ಎಲ್ಲೂ ಸಲ್ದವ್ರನ್ನ ಇಲ್ಲಿ ಸಲ್ತಾರೆ ಅನ್ನೋ ತರ ತಗೊಂಬಂದ್ ಇಲ್ಲಿಗೆ ಹಾಕ್ತಾ ಇದಾರೆ. ಈಗ ಅಲ್ಲಿ ಗೋ ಬ್ಯಾಕ್ ಹೇಳಿದ್ದಕ್ಕೆ ಇಲ್ಲಿ ಕರ್ಕೊಂಬಂದ್ ಬಿಟ್ಟಿದ್ದಾರೆ. ಪ್ರಾಬಬ್ಲಿ ಇಲ್ಲೂ ಅದೇ ತರ ಆಗುತ್ತೆ. ಗೆದ್ರು ಮೋಸ್ಟ್ಲಿ ನೆಕ್ಸ್ಟ್ ಹಂಗೇನಾದ್ರು ಅಕಸ್ಮಾತ್ ಗೆದ್ರು ಮತ್ತೆ ಗೋ ಬ್ಯಾಕ್ ಇಲ್ಲಿಂದ ಸ್ಟಾರ್ಟ್ ಆಗ್ಬೋದು. ಮತ್ತೆ ಇನ್ನು ಇಲ್ಲಿಂದ ಎಲ್ಲಿಗೆ ಹೋಗ್ತಾರೋ ಗೊತ್ತಿಲ್ಲ.
bjp ಅವರಿಂದ ಏನು ಪ್ರಯೋಜನ ಇಲ್ಲ.
ಕಾಂಗ್ರೆಸ್ ಬೇಡ ಸರ್, bjp ಬಂದ್ರೆ ಮುಂದೆ ಫ್ಯೂಚರ್ ಚೆನ್ನಾಗಿರುತ್ತೆ.
Shobha Karandlaje ಅವರು ಉಡುಪಿ ಮತ್ತು ಚಿಕ್ಕಮಂಗ್ಳೂರಲ್ಲಿ ರಿಜೆಕ್ಟ್ ಆಗಿದ್ದಾರೆ. ಅಲ್ಲಿ ಅವ್ರಿಗೆ ಸೀಟ್ ಕೊಟ್ಟಿಲ್ಲ. ರಿಜೆಕ್ಟ್ ಆಗಿ ಪುನಃ ನಮ್ಮ ಹೆಬ್ಬಾಳ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಂದಿದ್ದಾರೆ. ಇಲ್ಲಿ ರಿಜೆಕ್ಟ್ ಆಗಿರೋನೆಲ್ಲ ಕರ್ಕೊಂಡ್ಬಂದು ಇಲ್ಲೇನು ಕಸ ತೊಟ್ಟಿ ಎಲ್ಲ ಇದು.
ಕೆಂಗಲ್ ಹನುಮಂತಯ್ಯ ಮತ್ತು ಸಿ ಕೆ ಜಾಫರ್ ಶರೀಫ್ರಂತಹ ಘಟಾನುಘಟಿಗಳು ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ದೀರ್ಘಕಾಲದವರೆಗೆ ಸಂಸದರಾಗಿ ಆಯ್ಕೆಯಾದ ಕ್ಷೇತ್ರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ. ಜನತಾದಳದಿಂದ ಸ್ಪರ್ಧಿಸಿದ ಸಿ ನಾರಾಯಣಸ್ವಾಮಿ ಅವರು ಒಂದು ಬಾರಿ ಗೆದ್ದಿದ್ದಾರೆ. ನಂತರ ಸಿ ಕೆ ಜಾಫರ್ ಶರೀಫ್ ಅವರು ಮತ್ತೆ ಎರಡು ಬಾರಿ ಸಂಸದರಾದರು. ಅದೇ ಕೊನೆ. ಆಮೇಲೆ ಇಲ್ಲಿಂದ ಗೆಲ್ಲಲು ಕಾಂಗ್ರೆಸ್ ವಿಫಲವಾಗಿದೆ. ಕಳೆದ ನಾಲ್ಕು ಲೋಕಸಭಾ ಚುನಾವಣೆಗಳಲ್ಲಿ ಇಲ್ಲಿ ಬಿಜೆಪಿಯೇ ಗೆಲ್ಲುತ್ತಿದೆ. ಎಚ್ ಟಿ ಸಾಂಗ್ಲಿಯಾನರಿಂದ ಕಳೆದ ಬಾರಿ ಸದಾನಂದ ಗೌಡರವರೆಗೆ ಇಲ್ಲಿನ ಮತದಾರರು ಬಿಜೆಪಿಯನ್ನೇ ಗೆಲ್ಲಿಸುತ್ತಾ ಬಂದಿದ್ದಾರೆ. ಆದ್ರೆ ಈ ಬಾರಿ ಈ ಕ್ಷೇತ್ರದಲ್ಲಿ bjp ಅಭ್ಯರ್ಥಿ ಕಳೆದ ಬಾರಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಗೆದ್ದು ಅಲ್ಲಿ ಗೋ ಬ್ಯಾಕ್ ಅನಿಸಿಕೊಂಡು ಬಂದ ಕೇಂದ್ರ ಸಚಿವೆ Shobha Karandlaje ಅವರು. ಇವರಿಗೆ ಎದುರಾಳಿಯಾಗಿ ಪ್ರೊಫೆಸರ್ ರಾಜೀವ್ ಗೌಡ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಸಲ ಈ ಕ್ಷೇತ್ರದ ಮತದಾರರು ಯಾರ ಕೈ ಹಿಡಿತಾರೆ, ಯಾರ ಕೈ ಬಿಡ್ತಾರೆ ನೋಡ್ಕೊಂಡ್ ಬರೋಣ.
ಏನಂದ್ರೆ ಎಲ್ಲರಿಗೂ ಕಾಂಗ್ರೆಸ್ ಅವರು ಐದು ಯೋಜನೆ ಕೊಟ್ಟಿದಾರಲ್ವಾ, ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲಿ ಲಾಭ ಇದೆ ಅಲ್ಲಿ ಜನಗಳು ಇದು ಮಾಡ್ತಾರೆ. ಐದು ಯೋಜನೆ ಅದು ಅಕ್ಕಿ ಕೊಡ್ತಾ ಇದ್ದಾರೆ, ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಕೆಲವರಿಗೆ ಈ ಎಲೆಕ್ಟ್ರಿಕ್ ಇದನ್ನ ಮಾಡಿದ್ದಾರೆ, ಫ್ರೀ ಮಾಡಿದ್ದಾರೆ. ಗ್ರಾಜುಯೇಟ್ಗಳಿಗೆ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಎಲ್ಲ ಇರೋದ್ರಿಂದ bjp ಅವರಿಂದ ಏನು ಪ್ರಯೋಜನ ಇಲ್ಲ.
ಆದ್ರೆ ಶೋಭಕ್ಕ ಇವಾಗ ಹೊಸದಾಗಿ ಏರಿಯಾದಲ್ಲಿ ಬರ್ತಿರೋದ್ರಿಂದ ಅವ್ರಿಗೆ ಸ್ವಲ್ಪ ಗೆಲ್ಲೋ ಚಾನ್ಸ್ ಕಮ್ಮಿ ಇದೆ.
ಸರ್, ನಾವು ಇಲ್ಲಿ ಶೋಭಾ ಕರಂದ್ಲಾಜೆ ಅವ್ರನ್ನ ನೋಡಿ ನಾವೇನು ಮತ ಹಾಕ್ತಾ ಇಲ್ಲ. ಇದು ಖಂಡಿತವಾಗ್ಲೂ ನಾವು ನಮ್ಮ ಏರಿಯಾ ಎಮ್ ಎಲ್ ಎ ಸರ್ನ ನಾವು ನೋಡಿ ಮತ ಹಾಕ್ತಿರೋದು. ಗೋಪಾಲಣ್ಣವರು ಹಾಂ ನಮ್ಗೆ ಅವತ್ತಿಂದನೂ ನಮಗೆ ಹೆಲ್ಪ್ ಮಾಡ್ಕೊಂತ ಬಂದಿದ್ದಾರೆ, ಮುಂದಕ್ಕೂ ಹೆಲ್ಪ್ ಮಾಡ್ತಾರೆ.
bjp ಬಂದ್ರೆ ಜನರಿಗೆ ಒಳ್ಳೇದಾಗುತ್ತೆ ಸರ್. ಆಗುತ್ತೆ ಇಲ್ಲ ಸರ್, bjp ಬಂದ್ರೆ ಜನರಿಗೆ ಒಳ್ಳೇದಾಗುತ್ತೆ. ನಮ್ಮ ದೇಶ ಮಾಡ್ತಾರೆ, ಮುಂದಕ್ಕೆ ಮಾಡ್ತಾರೆ. ಮೋದಿ ಅವ್ರು ಬಂದ್ರೆ ನಮ್ಗೆ ಇಷ್ಟ. ಮಾಡ್ತಾರೆ, ಮೋದಿ ಅವ್ರು ಮಾಡ್ತಾರೆ, ಕಾಂಗ್ರೆಸ್ ಬೇಡ ಸರ್.
ಸರ್, ಇಲ್ಲಿ ಮುಂಚೆಯಿಂದಾನು bjp ಒಂದು ಭದ್ರಕೋಟೆ Bangalore North. ಸೊ ನಾಲ್ಕು, ಹಾಂ ಹೌದು, ಹಾಗಾಗ್ಬಿಟ್ಟು ಡೆಫಿನೆಟ್ ಆಗಿ Shobha Karandlaje ಗೆಲ್ತಾರೆ. ಅವ್ರ ಪರ್ಸನಲ್ ವರ್ಚಸ್ಸಿಂದ ಅಲ್ಲ ಅಂದ್ರೂ ಮೋದಿಯವ್ರ ವರ್ಚಸ್ಸಿಂದ ಗೆಲ್ತಾರೆ ಅನ್ನೋದು ಒಂದು ನನ್ನ ಭಾವನೆ. ಇಲ್ಲಿ ಕ್ಷೇತ್ರ, ನಮ್ಮ ಕ್ಷೇತ್ರದ ಜನ ಇಂಡಿವಿಜುವಲ್ ಪರ್ಸನ್ ಏನು ನೋಡ್ತಾ ಇಲ್ಲ. ಆಸ್ ಎ ಮೋದಿ ಆ ಮುಂಚೆಯಿಂದ ಇದು ಏನಿದೆ ವೇವ್ ಅದನ್ನ ಕ್ಯಾರಿ ಮಾಡ್ತಾ ಇದ್ದಾರೆ ಅಷ್ಟೇ, ನನ್ನ ಅನಿಸಿಕೆ ಇದು.
Shobha Karandlaje ಗೆಲ್ತಾರೆ.
ನಾವೆಲ್ಲ bjp ಸಪೋರ್ಟ್ ಮಾಡ್ತೀವಿ, ದೇಶಕ್ಕೋಸ್ಕರ Shobha Karandlaje ಬರ್ತಾರೆ.
ಖಂಡಿತ ರಾಜೇಗೌಡ ಅವರೇ ವಿನ್ ಆಗೋದು. ಶೋಭಕ್ಕ ವಿನ್ ಆಗೋ ಚಾನ್ಸಸ್ ಇಲ್ಲ, ಆಗೋದು ಇಲ್ಲ.
ಯಾಕೆ?
ಯಾಕಂದರೆ ಅವರು ಅವ್ರ ಕ್ಷೇತ್ರದಲ್ಲೇ ಮಾಡಿಲ್ಲ, ಅವ್ರ ಕ್ಷೇತ್ರದಲ್ಲೇ ಅವ್ರಿಗೆ ಜಾಗ ಕೊಡ್ತಾ ಇಲ್ಲ ಎಂ ಪಿಗೆ ನಿಂತ್ಕೊಳ್ಳೋಕ್ಕೆ. ಮತ್ತು ಇಲ್ಲಿ ಇಲ್ಲೇನು ಮಾಡ್ತಾರೆ ನಮಗೆ? ನಮಗೆ ಇಲ್ಲಿ ರಾಜೀವ್ಗೌಡ ಅವರು ಇದ್ದಾರೆ ಹೆಬ್ಬಾಳ ಕ್ಷೇತ್ರದಲ್ಲಿ. ಬೈರತಿ ಸುರೇಶ್ ಅವರು ಅವ್ರ ರಾಜೀವ್ಗೌಡರ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ರಾಜೀವ್ಗೌಡ ಅವ್ರು ನಿಂತ್ಕೊಂಡ್ರೆ ಖಂಡಿತ ಗೆಲ್ತಾರೆ. ಪ್ಲಸ್ ಇನ್ನೊಂದೇನೆಂದರೆ, ಬೈರತಿ ಸುರೇಶ್ ಅವ್ರು ಯಾರು ಹೇಳ್ತಾರೋ ಹೆಬ್ಬಾಳ ಕ್ಷೇತ್ರದಲ್ಲಿ ಯಾರು ಓಟ್ ಹಾಕು ಅಂತ ಹೇಳ್ತಾರೋ ಅವರೇ ಅವ್ರಿಗೆ ಅವ್ರಿಗೆ ಹಾಕೋದು.
ಶೋ Shobha Karandlaje ಯಾರು ಅನ್ನೋದು ಈ ಭಾಗದ ಜನಕ್ಕೆ ಪರಿಚಯ ಇಲ್ಲ. ರಾಜೇಗೌಡ ಅಂದ್ರೆ ನಮ್ಮ ಸುರೇಶನ ಜನನಾಯಕರಾದ ಸುರೇಶಣ್ಣನವರು ಪರವಾಗಿ ಬಂದಿರೋದ್ರಿಂದ ಅವರು ಖಂಡಿತವಾಗಿ ಗೆಲ್ಲೇ ಗೆಲ್ತಾರೆ.
ತುಂಬ ಕೆಲಸನೂ ಮಾಡಿದ್ದಾರೆ.
ತುಂಬಾ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮುಂದೆನೂ ಮಾಡ್ತಾ ಇರ್ತಾರೆ, ಜನರ ಪರವಾಗೇ ನಿಂತಿದ್ದಾರೆ ಅವರು.
ಅವ್ರು ಯಾರು ಹೇಳ್ತಾರೋ.
Shobha Karandlaje ಅವರು ಯಾರು ಅದು ಅಷ್ಟೊಂದು ಏನು ನಮಗಿಲ್ಲ. ಈ ಕಡೆ ನಮ್ಮ ಕಡೆ ಅಂತ ಬೈರತಿ ಸುರೇಶ್ ಅವರು ತುಂಬ ಕೆಲಸಗಳು ಮಾಡಿಕೊಟ್ಟವ್ರೆ, ತುಂಬ ಕೆಲಸಗಳು ಮಾಡ್ತಾನವ್ರೆ. ಅವ್ರು ಗೆಲ್ಲಕ್ಕೆ ಮುಂಚಿಂದನೂ ಮಾಡ್ತಾವ್ರೆ.
Shobha Karandlaje ಅವರು ಏನು ವಿನ್ ಆಗಲ್ಲ, ಅವ್ರು ಏನು ಕೆಲಸ ಮಾಡಲ್ಲ, ಅವರಿಗೆ ಏನು ಓಟ್ ಹಾಕಲ್ಲ. ಏನು ಯಾರು ಕೆಲಸ ಮಾಡ್ತಾ ಇದ್ದಾರೋ ಅಂಥವ್ರಿಗೆ ನಾವು ಓಟ್ ಹಾಕ್ತೀವಿ. ರಾಜುಗೌಡ ಅವರಿಗೆ ನಾವು ಓಟ್ ಹಾಕ್ತೀವಿ. ಮೋದಿ ಅವರು ಹತ್ತು ಹದಿನೈದು ವರ್ಷ ಹತ್ತು ವರ್ಷದಲ್ಲಿ ಏನೂ ಮಾಡಿಲ್ಲ, ಜನಕ್ಕೆ ಏನೂ ಮಾಡಿಲ್ಲ, ಬರೇ ಮೋಸ, ಬರೇ ಮೋಸ, ಬರೇ ಸುಳ್ಳು ಹೇಳೋದು. ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿಗಳು, ಆ ಐದು ಗ್ಯಾರಂಟಿಗಳು ಏನು ಹೇಳಿದಾರ ಆ ಐದು ಗ್ಯಾರಂಟಿಗಳು ಅದಕ್ಕೆ ಅವರು ಓಕೆ ಮಾಡಿದಾರ. ಐದು ಗ್ಯಾರಂಟಿಗಳು ಎಲ್ಲ ಜನಕ್ಕೆ ಸಿಗ್ತಾ ಇದೆ. ಅದರಿಂದ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ. ಬಿ ಜೆ ಪಿಯಿಂದ ಹಿಂದೂಗೆ ರಕ್ಷಣೆ ಆಗಲ್ಲ, ಮುಸ್ಲಿಮ್ಗೂ ರಕ್ಷಣೆ ಆಗಲ್ಲ. ಬರೇ ಗಲಾಟೆ, ಬರೇ ಅದೇ, ಬರೇ ಹಲಾಲ್ ಕಟ್, ಬರೇ ಅದೇ ಹಿಜಾಬು, ಬರೇ ಜಾತಿ ಜಾತಿವಾದಿಗಳು ಅಷ್ಟೇನೆ.
ಇಲ್ಲ ಸರ್, ಖಂಡಿತ ಆಗೋದಿಲ್ಲ. ಯಾಕಂತಂದ್ರೆ ಶೋಭಾ ಕರಂದ್ಲಾಜೆ ಅವರು ಉಡುಪಿ ಮತ್ತು ಚಿಕ್ಕಮಂಗ್ಳೂರಲ್ಲಿ ರಿಜೆಕ್ಟ್ ಆಗಿದ್ದಾರೆ. ಅಲ್ಲಿ ಅವ್ರಿಗೆ ಸೀಟ್ ಕೊಟ್ಟಿಲ್ಲ. ರಿಜೆಕ್ಟ್ ಆಗಿ ಪುನಃ ನಮ್ಮ ಹೆಬ್ಬಾಳ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಂದಿದ್ದಾರೆ. ಇಲ್ಲಿ ರಿಜೆಕ್ಟ್ ಆಗಿರೋನೆಲ್ಲ ಕರ್ಕೊಂಬಂದು ಇಲ್ಲೇನು ಕಸ ತೊಟ್ಟಿ ಎಲ್ಲ ಇದು. ಇದು ಆ್ಯಕ್ಚುಲಿ ನಮ್ಮ ಕಾಂಗ್ರೆಸ್ಸೇ ಗೆಲ್ಲೋದು. ಈಗ ಫಾರ್ ಎಕ್ಸಾಂಪಲ್ ಐದು ಗ್ಯಾರಂಟಿಗಳೇ ನೋಡಿ, ಎಲ್ಲನೂ ನಾವು ಹೇಳಿದ ಪ್ರಕಾರನೇ ಮಾಡಿದ್ದಾರೆ ಪಾಪ ಅವರು. ಪ್ರತಿಯೊಂದು ನಮ್ಗೆ ಅನುಕೂಲ ಆಗಿದೆ. ಎರಡು ಸಾವಿರ ಆಗಿರ್ಬೋದು, ಬಸ್ಸಲ್ಲಿ ಫ್ರೀ ಆಗಿರ್ಬೋದು, ಮತ್ತು ನಮಗೆ ರೇಷನು ಅಕ್ಕಿ ಅದೆಷ್ಟು ಈಗ ಈ ಬರಗಾಲ ಸ್ಥಿತಿಯಲ್ಲಿ ಅದು ನಮಗೆ ತುಂಬ ಒಳ್ಳೇದಾಗ್ತಾ ಇದೆ. ಮತ್ತು ಉದ್ಯೋಗದಾಗಿರ್ಬೋದು, ಪ್ರತಿಯೊಂದು ನಮ್ಮ ಕಾಂಗ್ರೆಸ್ ಅವರು ಆಶ್ವಾಸನೆ ಕೊಟ್ಟಿರೋ ಪ್ರಕಾರ ನಡೆದಿದ್ದಾರೆ. ಸೊ ಹಂಗಾಗಿ ಕಾಂಗ್ರೆಸ್ಸೇ ಬರೋದು, ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಬರುತ್ತೆ.
ಮತ್ತೆ bjp ಅವರು ಏನು ಇವತ್ತು Shobha Karandlaje ಅವ್ರು ಬಂದಿದ್ದಾರೆ, ಇವತ್ತು ಉಡುಪಿ ಚಿಕ್ಕಮಗಳೂರು ಏನಿದೆ ಅಲ್ಲಿನೂ ಸಹ ಅವ್ರಿಗೆ ಜಾಗ ಇಲ್ದನ ಓಡಿಸಿದ್ದಾರೆ ಸರ್, ಗೋ ಬ್ಯಾಕ್ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ಅವರು ಇವತ್ತು ನಾನು ಗೆಲ್ತೇನೆ ಅಂತ ಹೇಳ್ಬಿಟ್ಟು ಕಣಕ್ಕಿಳಿದಿದ್ದಾರೆ ಇವತ್ತು. ಬಟ್ ಅವ್ರಿಗೆ ಇಲ್ಲಿಂದ ಅವ್ರು ಜೀರೋ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾರು ಸಹ ಇಲ್ಲಿ ಯಾರು ಮತ ಕೊಡೋದಿಲ್ಲ, ಓಟನ್ನು ಹಾಕೋದಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷನ ಇವತ್ತು ಜನತೆ ಒಪ್ಕೊಂಡಿದ್ದಾರೆ. ಆದ್ರಿಂದ ಇವತ್ತು ಅತಿ ಹೆಚ್ಚು ಮತದಿಂದ ಇವತ್ತು Bangalore North ಅತಿ ಹೆಚ್ಚು ಮತದಿಂದ ಇವತ್ತು ಗೆಲ್ತಾರೆ ರಾಜೀವ್ ಗೌಡ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.